ನನಗೆ ಯಾರೋ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದಾರೆ, ಅಕ್ಕ ನೀವು ಏನು ಆ ರೇಂಜಿಗೆ ಮುದ್ದೆ ತಿರುತ್ತೀರಲ್ಲ ಅಕ್ಕ, ನನಗೆ ಬರೋದೇ ಇಲ್ಲ ಅಕ್ಕ, ನನಗೆ ಮುದ್ದೆ ತಿನ್ಬೇಕು ಅನ್ನೋ ಆಸೆ, ಅಂದ್ರೆ ನನಗೆ ಮಾಡಕ್ ಬರಲ್ಲ, ಒಂದು ಗಂಟಾಗ್ಬಿಡುತ್ತೆ ಇಲ್ಲ ಗಟ್ಟಿ ಆಗ್ಬಿಡುತ್ತೆ, ಪಾಯಸ ಆಗ್ಬಿಡುತ್ತೆ, ಏನ್ ಮಾಡೋದು ಅಂತ. ಪ್ರತಿಯೊಬ್ರು ಫಸ್ಟ್ ಫಸ್ಟೇ ಕಲ್ತಿರಲ್ಲ, ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ ಸಿಸ್ಟರ್. ನಾನು ನಿಮ್ಗೆ ಹೇಳ್ಕೊಟ್ಟು ವಿಡಿಯೋ ಮಾಡಿ ಸಾಕಾಯ್ತು. ಆದ್ರೆ ನಿಮ್ಮಂಥವ್ರು ಇದ್ರೆ ಬೇರೆಯವ್ರಿಗೂ ಕಲಿಬೇಕು ಅನ್ನೋ ಆಸೆ ನಿಮ್ಮಂಗೆ ಬೇರೆಯವರು ಇದ್ರೆ ನೋಡ್ಕೊಳ್ಳಿ ಅಂತ ವಿಡಿಯೋನೇ ಮಾಡಿ ಹಾಕ್ತಾ ಇದ್ದೀನಿ. ನಾನು ಸುಮಾರು ಸಲ ಹಾಕಿದ್ದೀನಿ. ಎಷ್ಟು ಸಿಂಪಲ್, ನೀವು ಯಾವ ಪಾತ್ರೆಲಿ ನೀರು ಹಾಕ್ತಿರೋ ಅದೇ ಪಾತ್ರೆಲಿ ಹಸಿಟ್ಟು ಹಾಕ್ಬೇಕು. ಸ್ವಲ್ಪ ಕಮ್ಮಿ ಮಾಡಿ ಹಾಕ್ಬಿಟ್ಟು ಒಂದೇ ಸಲ ಗರ ಗರ ಅನ್ಬಾರ್ದು. ಕುದಿಯಾಕದು ಒಂದ್ಸಲಿ ತೋರಿಸ್ತೀನಿ, ಆಮೇಲೆ ಕುದಿಯಾಕೋದು ಏನೇ ಹೆಚ್ಚು ಕಮ್ಮಿ ಆದ್ರೂ ಒಂದು ತೆಳು ಆಗ್ಲಿ ಒಂದು ಗಟ್ಟಿ ಆಗ್ಲಿ, ಫಸ್ಟು ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಗಟ್ಟಿ ಆದ್ರೆ ಸ್ವಲ್ಪ ಬಿಸಿನೀರು ಮಾಡಿಸಿ ಆ್ಯಡ್ ಮಾಡ್ಕೊಳ್ಳಿ. ತೆಳು ಆಯ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕಿ ತಿರುಗಿಸ್ಬಿಟ್ಟು ಚೆನ್ನಾಗಿ ತಿರುಗ್ಬೇಕು. ಹಿಂಗೆ ಹೆಂಗ್ ಗೊತ್ತಾ ಮುದ್ದೆ ಕೆಲವ್ರು ಮಾಡ್ತಾರೆ ಹೆಂಗೆ ಗೊತ್ತಾ, ಹಿಂಗೆ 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 ಮಾಡ್ತಾರೆ. ಹಂಗಲ್ಲ ಮಾಡೋದು. ಮುದ್ದೆ ತಿರುಗ್ತಾ ಇದ್ರೆ ಎಷ್ಟು ಗಂಟಿದ್ರು ಒಡೆದೋಗ್ಬೇಕು. ಹೆಂಗಿದೆ ಗೊತ್ತಾ, ಬಾಳೆಹಣ್ಣು ಬಾಳೆಹಣ್ಣು ಇದ್ದಂಗೆ ಇರಬೇಕು. ಕೆಲವರು ಎಣ್ಣೆ ಹಾಕ್ತಾರೆ, ಕೆಲವರು ಬೆಣ್ಣೆ ಹಾಕ್ತಾರೆ, ಕೆಲವರು ತುಪ್ಪ ಕೂಡ ಹಾಕ್ತಾರೆ. ಏನಕ್ಕೆ ಮುದ್ದೆ ಚೆನ್ನಾಗಿ ಕಾಣಿಸ್ಲಿ ಅಂತ. ನಾನು ಎಂಥದ್ದು ಇಲ್ಲ, ಹಸಿಟ್ಟು ನೀರು ಹಾಕು, ಕುದಿ ಹಾಕು, ತಿರುವು. ಹತ್ತು ನಿಮಿಷಕ್ಕೆ ಹತ್ತು ಜನಕ್ಕೆ ಮುದ್ದೆ ಕೊಟ್ಬಿಡ್ತೀನಿ. ಹೆಂಗಿದೆ ಮುದ್ದೆ? ಒಂದು ಚೂರು ಗಂಟಿಲ್ಲ ನೋಡಿ, ಕಾಣಿಸಲ್ಲ? ಒಂದೇ ಒಂದು ಚೂರು ಗಂಟಿಲ್ಲ, ಬೆಣ್ಣೆ ಬೆಣ್ಣೆ ಇದ್ದಂಗಿದೆ. ಹಿಂಗೆ ತಿರುಕೊಳ್ಳಿ, ಚೆನ್ನಾಗಿ ಬರುತ್ತೆ. ಮಾಡ್ತಾ ಮಾಡ್ತಾ ಬರಲ್ಲ, ಒಂದು ಮುದ್ದೆಯಿಂದ ಸ್ಟಾರ್ಟ್ ಮಾಡಿ. ಈಸಿ ಕೆಲಸ ಇದು. ಕಲಿಯೋವರೆಗೂ ಬ್ರಹ್ಮ ವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅನ್ನೋದು ಇದೆಯಲ್ಲ ಮಾತು, ಅದನ್ನ ರೂಢಿ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಇಲ್ಲಿ ಚೆನ್ನಾಗಿ ತಿರುದ್ರೆ ಗಂಟು ಗಿಂಟು ಏನಿರ್ಬಾರ್ದು. ಉಪ್ಪು ಗೊಜ್ಜಲ್ಲೂ ತಿನ್ಬಿಡ್ಬೇಕು ಮುದ್ದೆ. ಮುದ್ದೆ ಒಂದ್ ಚೆನ್ನಾಗಿದ್ರೆ ಉಪ್ಪು ಗೊಜ್ಜಲ್ಲೂ ಕಿವುಚ್ಕೊಂಡು ತಿನ್ಬಿಡ್ಬೋದು, ಸಾಂಬಾರೇ ಬೇಕಾಗಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಕುದಿಯಾಕದು ಹೇಳ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ನೋಡ್ಕೊಳ್ಳಿ. ನೋಡಿ, ಇದ್ಯಾ ಮಹಾ, ಇಷ್ಟೇ ಸಿಂಪಲ್. ಹಿಂಗೆ ಬಾಳೆಹಣ್ಣು ಬೆಣ್ಣೆನು ಇದ್ರ ಮುಂದೆ ಏನಿಲ್ಲ. ಸಾರಲ್ಲಿ ಎಣ್ಣೆ ತಿನ್ನೋದೇ ಕಷ್ಟ ಆಗೋದು ಇವತ್ತಿನ ದಿವಸ ಇರೋ ಕಾಯಿಲೆಲಿ. ಅಂಥದ್ರಲ್ಲಿ ಮುದ್ದೆಗೆಲ್ಲ ಎಣ್ಣೆ, ತುಪ್ಪ, ಬೆಣ್ಣೆ ಇವತ್ತು ಏನು ಪ್ಯೂವರ್ ಆಗಿ ಸಿಗ್ತಾ ಇದೆ ಎಲ್ಲದರಲ್ಲೂ ಹಾಕೊಂಡು ಮೆತ್ತಕ್ಕೆ. ಇಲ್ಲಿ ಆಹಾ ನೋಡಿ, ಯಾವ ಎಣ್ಣೆ ಇಲ್ಲ, ಯಾವ ಬೆಣ್ಣೆ ಇಲ್ಲ, ಮಾಡೋದ್ರ ಕಲೆ ಮೇಲೆ. ವಾವ್, ಉಪ್ಪು ಗೊಜ್ಜು ಹಾಕೊಂಡ್ರು ಐದು ಮುದ್ದೆ ನಾನು ತಿನ್ನೋದು, ನೀವೊಂದು ಎರಡು ಮುದ್ದೆ ತಿನ್ಬೋದು ಅನ್ಕೊಂತೀನಿ. ಓಕೆ, ಇಷ್ಟ ಆಯ್ತಾ? ಇಷ್ಟ ಆದರೆ ಕಮೆಂಟ್ ಹಾಕಿ, ಅಕ್ಕ ಇಷ್ಟ ಆಯಿತು ಅಂತ.
ನೆಕ್ಸ್ಟ್ ವಿಡಿಯೋದಲ್ಲಿ ಕುದಾಕದ್ನು ಹೇಳ್ಕೊಡ್ತೀನಿ. ಬೇಕಾದ್ರೆ ಇನ್ನೂ ಒಂದು ಎರಡು ಮೂರು ವಿಡಿಯೋ ಮಾಡಾಕ್ತೀನಿ, ನೋಡ್ಕೊಳ್ಳಿ. ಮುದ್ದೆ ತಿನ್ಬೇಕು ಇವತ್ತಿನ ದಿವಸ, ಏನು ತಿಂದ್ರೂ ಶಕ್ತಿ ಇಲ್ಲ ಮುದ್ದೆ ಮುಂದೆ ಯಾವ್ದು. ಯಾಕೆಂದ್ರೆ ರಾಗಿನೂ ಪ್ಯೂರ್ ಇಲ್ಲ, ಆದ್ರೆ ನಾವೇ ರಾಗಿ ತಂದು ಹಸಿಟ್ಟು ಮಾಡಿಸ್ಕೊಂಡು ತಿನ್ನೋದ್ರಿಂದ ಅರ್ಧಕ್ಕರ್ಧ ಪರವಾಗಿಲ್ಲ. ಹ್ಮ್ ವಾವ್, ತಿನ್ಬೇಕು ಅನಿಸ್ತೈತಲ್ಲ ಹಿಂಗೇನೆ. ನಾನು ತಿಂದೇ ಬಿಡ್ತೀನಿ, ನೀವೆಲ್ಲ ಬೈಕೋಬಿಡ್ತೀರ ನಾನು ಬಿಟ್ಟು ತಿಂದ್ಬಿಡ್ತು ನಮ್ಮ ಅಕ್ಕ ಅಂತ. ತಿನ್ನಲ್ಲ, ನಾನು ಆಮೇಲೆ ತಿಂತೀನಿ. ಮೊಸಪ್ಪು ರೆಡಿ ಆಗ್ತಾ ಇದೆ. ಹೆಂಗಿರುತ್ತೆ ಮೊಸಪ್ಪು ಮುದ್ದೆಗೂ ಹಾಕ್ಕೊಡ್ತೀನಿ ನೋಡಿ. ಸೊಪ್ಸಾರು ಮುದ್ದೆ ರೆಡಿ ಆಗೋಯ್ತು. ಬಿಸಿ ಬಿಸಿ ತಿಂತಾ ಇದ್ರೆ ಹೆಂಗಿರುತ್ತೆ. ನನ್ಗೆ ಅವಳು ಯಾವಳ ಒಬ್ಳು ಕಮೆಂಟ್ ಹಾಕಳೆ, ಅವಳು ಅನ್ನಂಗಿಲ್ಲ ಅವನು ಅನ್ನಂಗಿಲ್ಲ. ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ಒಬ್ರಿಗೆ ಮಾತ್ರ ಇದು, ಒಂದು ನಾಯಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಹಿಟ್ಟು ಮಾಡೋದು ಒಂದ್ ಕಲೆನಾ, ರೊಟ್ಟಿ ತಟ್ಟೋದು ಒಂದ್ ಕಲೆನಾ ಅಂತ. ನಾನು ಗಂಟು ಮಾಡ್ಕೊಂಡು ಗಂಟು ಕಟ್ಕೊಂಡು ಬದುಕಿ ಅಂತ ಹೇಳ್ತಿಲ್ಲ, ತಿನ್ನೋದು ಉಣ್ಣೋದೆಲ್ಲ ಬಿಟ್ಟು ಹೊಟ್ಟೆ ತುಂಬ ಇಟ್ಟುಂಡು ಗಟ್ಟಿ ಮುಟ್ಟೆ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ವಿಡಿಯೋ ನೋಡಿ ಒಬ್ರಾದ್ರೂ ಊಟದ ಮೇಲೆ ಅರ್ಥ ಮಾಡ್ಕೊಂಡ್ರೆ ನಂಗೆ ಅದೇ ಎಷ್ಟೋ ಪುಣ್ಯ. ಇದರಿಂದ ಇನ್ನೇನ್ ಸಿಗುತ್ತೆ? ಹ್ಮ್ ತಿನ್ಬೇಕು ಎರಡು ಮುದ್ದೆ. ಏನ್ ಇದು ತಪ್ಪಿನ ಮಾತಾ? ತಪ್ಪಿನ ಮಾತಾ ಹೇಳಿ? ಈ ತಪ್ಪಿನ ಮಾತಲ್ಲ, ಒಳ್ಳೆ ಮಾತು. ಊಟ ಮಾತ್ರ ಹೊಟ್ಟೆ ತುಂಬ ಮಾಡಿ, ದುಡ್ದಿದ್ದೆಲ್ಲ ಗಂಟಿಕ್ಬೇಡಿ, ಆಯ್ತಾ? ಟಾಟಾ. ನಾನು ಇದನ್ನು ಫುಲ್ಲು ತಿನ್ನೋವರೆಗೂ ನೀವು ವೇಟ್ ಮಾಡ್ತಿದ್ರೆ ಅಲ್ಲ, ಐದು ನಿಮಿಷ ತಿನ್ಕೊಂತೀನಿ, ಬಟ್ಟು ಲಾಂಗ್ ಆಗೋಗುತ್ತೆ ವಿಡಿಯೋ, ಓಕೆನಾ? ಬಿಸಿ ಬಿಸಿ ಮುದ್ದೆ ಹೊಟ್ಟೆ ತುಂಬ ಮಾಡ್ಕೋಬೇಕು, ತಿಂತಾ ಇರಬೇಕು. ಸೂಪರ್ ಕಾಂಬಿನೇಷನ್ ಈರುಳ್ಳಿ ಊಟದ ಜೊತೆಗೆ. ಅದು ಇದು ಹಾಳು ಮೂಳು ಕುರ್ಕುರೆ ಮೊಟ್ಟೆ ಮೊಟ್ಟೆ ಬಿಟ್ರೆ ಈರುಳ್ಳಿ. ಓಕೆ, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಟಾಟಾ. ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ಹಾಗೆ ಜೊತೆಲಿ ಹರಿಸಿ. Okay, bye bye.